Sanchar Times Kannada News Gauribidanur ವರದಿ. ಕೃಷಿ ಇಲಾಖೆ ಮತ್ತು ಕೃಷಿಕ ಸಮಾಜದ ವತಿಯಿಂದ ರೈತ ದಿನಾಚರಣೆ ಮಾಡಲಾಯಿತು. ಗೌರಿಬಿದನೂರು ನಗರದ ವಾಲ್ಮೀಕಿ ಭವನದಲ್ಲಿ ಆಚರಣೆ ಮಾಡಿದ ರೈತ ದಿನಾಚರಣೆಯಲ್ಲಿ ವಿವಿಧ ರೀತಿಯ ಆಟಗಳನ್ನು ಆಯೋಜಿಸುವ ಮುಖಾಂತರ ಗಮನ ಸೆಳೆಯಲಾಯಿತು. ಮುದ್ದೆ ತಿನ್ನುವ ಆಟ, ಮೂಟೆ ಹೊರುವಾಟ, ಮ್ಯೂಸಿಕಲ್ ಚೇರ್, ರಂಗೋಲಿ ಸ್ಪರ್ಧೆ ಈ ತರಹ ರೈತರು ಪಾಲ್ಗೊಂಡು ಗೆದ್ದು ಪ್ರಶಸ್ತಿಗಳನ್ನು ಸ್ವೀಕರಿಸಿದರು. ಕಾರ್ಯಕ್ರಮವನ್ನು ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮೋಹನ್ ಆಯೋಜಿಸಿದ್ದರು. ಕಾರ್ಯಕ್ರಮದಲ್ಲಿ ರೈತ ಮುಖಂಡರಾದ ಬಸಪ್ಪರೆಡ್ಡಿ, ಎಂಆರ್ ಲಕ್ಷ್ಮೀನಾರಾಯಣ್, ಲೋಕೇಶ್ ಗೌಡ, ಸುಮನ ರಾಜಶೇಖರ್, ನಾರಾಯಣಗೌಡ, ರಾಮಕೃಷ್ಣ ರೆಡ್ಡಿ, ತಾಲೂಕಿನಾದ್ಯಂತ ಬಂದ ರೈತರು, ರೈತ ಮಹಿಳೆಯರು ಉಪಸ್ಥಿತರಿದ್ದರು.
ಮನೆ ಹತ್ರ ಹೋಗಿ ಅವ್ನಿಗೆ ಕಾಲು ಮುಗಿದು ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ ಅಗ್ರಿಕಲ್ಚರ್.
ಅಡಿಕೆ ತೋಟಗಳವರಿಗೆ ಇವಾಗ ನೂರರಿಂದ ಇನ್ನೂರು ರೂಪಾಯಿಗೆ ಒಂದು ಚೀಲ ಬಂದು ಹೊಲದಲ್ಲಿ ಹಿಡಿತಾ ಇದೆ ಕುರಿ ಗೊಬ್ಬರ. ಎಲ್ಲ ನಾವು ಬಿಟ್ಟುಬಿಟ್ಟಿದ್ದೀವಿ, ದನಗಳು ಬಿಟ್ಟಿದ್ದೀವಿ. ವ್ಯವಸಾಯ ಮಾಡೋರು ಕುಟುಂಬಗಳು ಛಿದ್ರ ಛಿದ್ರವಾಗಿವೆ. ಇಲ್ಲಿ ಮುಖ್ಯ ಕಾರಣ ವ್ಯವಸಾಯದ ಕುಟುಂಬಗಳು ಛಿದ್ರ ಆಗಿರೋದೊಂದು ಮೊದಲನೇ ಕಾರಣ. ಯಾಕೆಂದರೆ ಜನ ಜಾಸ್ತಿ ಇದ್ದರೆ ಒಬ್ಬರು ದನ ನೋಡ್ಕೊತಾರೆ, ಒಬ್ಬರು ಹೊಲ ನೋಡ್ಕೊತಾರೆ, ಒಬ್ಬರು ಯಜಮಾನಿಕೆ ಮಾಡ್ತಾರೆ, ಇವೆಲ್ಲ ಮಾಡ್ತಾರೆ. ಇಲ್ಲಿ ಇರೋರೊಬ್ಬರು ಯಜಮಾನಿಕೆನೂ ಅವರೇ ಮಾಡಬೇಕು, ಹಾಸ್ಪಿಟ್ಲ್ದು ನೋಡಬೇಕು, ಮಕ್ಕಳು ಸ್ಕೂಲ್ದು ನೋಡಬೇಕು, ಎಲ್ಲರೂ ಒಬ್ಬೊಬ್ಬರೇ.
ಹಬ್ಬಗಳ ಆಚರಣಾ ಸಮಿತಿ ಅಂತ ಒಂದು ಇರುತ್ತೆ ತಾಲ್ಲೂಕು ಮಟ್ಟದಲ್ಲಿ. ಅದರಲ್ಲಿ ಎಲ್ಲ ಜನಾಂಗದ ಜಾತಿದು ಜನಪ್ರತಿನಿಧಿಗಳು, ಎಲ್ಲ ತಾಲ್ಲೂಕು ಮಟ್ಟ ಅಧಿಕಾರಿಗಳು ಎಲ್ಲರೂ ಬರ್ತಾರೆ. ಆದರೆ ರೈತ ದಿನಾಚರಣೆ ಅದು ಬರೀ ಕೃಷಿ ಇಲಾಖೆಗೆ ಮಾತ್ರ ಸೀಮಿತ. ಅದರಲ್ಲಿ ಸಹಾಯಕ ನಿರ್ದೇಶಕರು, ಕೃಷಿ ಇವರೊಬ್ಬರು ಮಾಡಬೇಕಷ್ಟೇ. ಇವ್ರ ಲೈನ್ ಡಿಪಾರ್ಟ್ಮೆಂಟ್ಸ್ ಕೂಡ ಇರೋದಿಲ್ಲ. ಹಾಗಾಗಿ ಇವ್ರು ರೈತರ ಬಗ್ಗೆ ನಮ್ಮ ತಾಲೂಕು ಜನಪ್ರತಿನಿಧಿಗಳಿಗಾಗ್ಬೋದು ಮತ್ತು ಅಧಿಕಾರಿಗಳಿಗಾಗ್ಬೋದು ಎಷ್ಟು ಕಾಳಜಿ ಇದೆ ಅಂತ ಸರ್ಕಾರಕ್ಕೆ.
ಸಬ್ಸಿಡಿ ಕೊಟ್ಟರು ಕೊಂಡ್ಕೊಳಕ್ಕಾಗೋದಿಲ್ಲ ನಮಗೆ. ಅದರಲ್ಲೂ ವರ್ಗಗಳು ಜನರಲ್ಗಂತೂ ಜಾಸ್ತಿನೇ. ಅದೇ ಜನರಲ್ಲೂ ರೈತರಲ್ವಾ? ಎಲ್ಲರೂ ರೈತರೇ. ಎಲ್ಲರೂ ಬೆಳೆದ್ರೇನೆ ಎಲ್ಲರೂ ಊಟ ಮಾಡೋಕ್ಕಾಗೋದು. ಇವತ್ತು ದಿವಸ ನಾವು ನೂರೈವತ್ತು ಕೋಟಿ ಭಾರತೀಯರಾಗಿದ್ದೀವಿ. ಮೂರೊತ್ತು ಊಟ ಮಾಡಬೇಕು ಬೆಳೆದ್ರೇನೆ. ಅಂದರೆ ನಮ್ಮ ರಾಗಿ ಬೆಳೆಯುವಂಥ, ಭತ್ತ ಬೆಳೆಯುವಂಥ, ಕಬ್ಬು ಬೆಳೆಯುವಂಥ ನಮ್ಮ ಭೂಮಿಗಳೆಲ್ಲ ಇವತ್ತು ದಿವಸ ಅಡಿಕೆ ಬೆಳೆಗೆ, ಯಾವುದೋ ಒಂದು ಬ- ಬೆಳೆಗೆ ನಾವು ಅದನ್ನು ಊಟ ಮಾಡೋದೇ ಇಲ್ಲ. ನಾವು ಊಟ ಮಾಡುವಂಥದ್ದು ನಾವು ಕಾ ತರಕಾರಿ ಮಾಡೋದು ಬೆಳೆ ಕಾಳುಗಳನ್ನ ಇವನ್ನ ಬೆಳೆಯುವಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ನಾವು ಸೂರ್ಯಕಾಂತಿ.
ಇಳುವರಿ ಅತಿ ಹೆಚ್ಚಿಗೆ ಬರಬೇಕಂದ್ರೆ ಹಿಂಗಾರು ಮಳೆ ಬಿದ್ದಂಥ ಸಮಯದಲ್ಲಿ ಎರಡು ಸಾಲು ಉಳುಮೆ ಮಾಡಿ ಅದನ್ನು ಹದವಾಡಿ ಬಿಟ್ಕೊಂಡಿದ್ರೆ ಆ ಕಸ ಕಡ್ಡಿ ಎಲ್ಲ ಚೆನ್ನಾಗಿ ಕೊಲ್ಲಿರ್ತದೆ. ಪ್ರತಿ ಮುಂಗಾರಿನಲ್ಲಿ ಉಳುಮೆ ಮಾಡಿಕೊಂಡು, ಮುಂದಾಗೆ ಉಳುಮೆ ಮಾಡಿಕೊಂಡು ಕೊಟ್ಟಿಗೆ ಗೊಬ್ಬರ ಕಂಪಲ್ಸರಿ ಕೊಟ್ಟಾಗ ಯಾವುದೇ ಕಾರಣದಿಂದ ಒಂದು ಮಳೆ ಒಂದು ಹದ ಹಿಂದೆ ಆದ್ರೂ ಯಾವುದೇ ಕಾರಣದಿಂದ ಬೆಳೆ ಫೈಲ್ಯೂರ್ ಆಗಲ್ಲ. ಈ.
ಈ ದೇಶದ ಉಸಿರು ರೈತ, ಈ ಜೀವನಾಡಿ ರೈತ ಅಂತ ಈ ರೈತನ್ನ ಏನು ಕರೀತಾರೆ, ಇವತ್ತು ಅಂಥ ರೈತ ದಿನಾಚರಣೆಯನ್ನು ಇವತ್ತು ಕೃಷಿ ಇಲಾಖೆ ಮತ್ತು ಕೃಷಿಕ ಸಮಾಜ ಇವರ ಸಂಯೋಜನೆಯೊಂದಿಗೆ ಇಲ್ಲಿ ಆಚರಿಸ್ತಾ ಇದ್ದಾರೆ. ಖಂಡಿತ ಇವತ್ತು ಚೌಧರಿ ಚರಣ್ ಸಿಂಗ್ ಅವರ ಜನ್ಮಾರ್ಥಕವಾಗಿ ನಾವಿವತ್ತು ರೈತ ದಿನಾಚರಣೆಯನ್ನು ಆಚರಣೆ ಮಾಡಬೇಕಾಗಿ ಮಾಡಿದ್ದೀವಿ. ಯಾಕಂದ್ರೆ.
ಇರ್ತದೆ. ಅದ್ನೋಗಿ ಯಾರೋ ಒಂದು ಕಡೆ ಒಬ್ಬ ರೈತನ ಹತ್ರನೋ ಅಥವಾ ಒಬ್ಬ ಸಾಹುಕಾರಿ ಹತ್ರನೋ ಸಾಲ ತಗೊಂತಾನೆ. ಆ ಸಾಲ ರೈತ ಬೆಳೆ ಬರೋದಕ್ಕೆ ಕಾಯ್ತಾ ಇರ್ತಾನೆ. ಏನೇ ನಿಂದು ಬೆಳೆ ಬಂತು, ನನಗೆ ದುಡ್ಡು ಕೊಡೆ ಅಂತಾನೆ. ಅವಾಗ ಅವನು ಎಷ್ಟು ಕೇಳಿದ್ರೆ ಅಷ್ಟು ಕೊಟ್ಟರೆ ಸರ್ಕಾರದವರು ಇರ್ತಕ್ಕಂಥ ಒಂದು ಗ್ಯಾರಂಟಿ.
ಅವರಿಗೆಲ್ಲ ಕೊಡಿಸೋದ್ರ ಬಗ್ಗೆ ಅವ್ರಿಗೆ ಭಾಳ ಒಂದು ಅವ್ರದ್ದು ಒಂದು ಪಾತ್ರ ತುಂಬಾ ಜಾಸ್ತಿ ಇದೆ. ಮತ್ತು ಏನು ನೀವೆಲ್ಲ ಈಗ ಮಾರುಕಟ್ಟೆ ಬೆಲೆಗಳು ಕಾಯ್ದೆ ಅಂತ ಏನು ನೀವು ಹೇಳ್ತೀರಲ್ಲ, ಅದರಲ್ಲಿ ಬುನಾದಿ ಹಾಕ್ದವ್ರೆ ನಮ್ಮ ಚೌಧರಿ ಚರಣ್ ಸಾಹೇಬ್ರಂತ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅವರು ಪ್ರಧಾನಿಗಳಾಗಿದ್ದಾಗ ಮತ್ತು ಉಪ ಪ್ರಧಾನಿಗಳಾಗಿಯೂ ಕೆಲಸ ಮಾಡಿದ್ದಾರೆ. ಮತ್ತು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿ ಆಗಿದ್ದು ಪ್ರಧಾನಿಯಾಗಿ ಸ್ವಲ್ಪ ಕಾಲ ಮಾತ್ರ, ಒಂದು ಹತ್ತು ತಿಂಗಳು ಹನ್ನೊಂದು ತಿಂಗಳು ಆಗಿದ್ದಾರೆ ಅಷ್ಟೇ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಜುಲೈಯಿಂದ ಎಂಬತ್ತರವರೆಗೂ ಅಲ್ಪಾವಧಿ ಇದಕ್ಕೆ ಅವರು ಪ್ರಧಾನಿಗಳಾದರು. ಆದರೆ ಆ ಒಂದು ಇದಲ್ಲೇ ಅವರು ಭಾಳ ವಿಶೇಷವಾದ ಕಾಳಜಿನ ರೈತರ ಬಗ್ಗೆ ಅವ್ರಿಗಿತ್ತು. ಒಂದು ಏನಂದರೆ ಅದರಲ್ಲಿ ಮುಖ್ಯವಾದ ಏನಂದರೆ ಜಮೀನ್ದಾರಿ ಪದ್ಧತಿ. ನಿಮಗೆಲ್ಲ ಗೊತ್ತಿದೆ, ಹಿಂದೆ ಏನು ಒಬ್ಬರದೇ ಇನ್ನೂರು ಎಕರೆ, ಮುನ್ನೂರು ಎಕರೆ, ಸಾವಿರಾರು ಎಕರೆ ಇರ್ತಿತ್ತು. ಅದನ್ನೆಲ್ಲನೂ ರೈತರು.